ನಮಸ್ತೆ ಸರ್.
ಬಹಳ ಚೆನ್ನಾಗಿತ್ತು ಅಡುಗೆ.
ಹಾಂ ಸರ್.
Because ಯಾಕೆ ಅಂತಂದ್ರೆ ಇವತ್ತು ಒಂದು ಕ್ಯಾಂಪ್ ನಡೆದಿದೆ ಕೂಡಲ ಸಂಗಮದಲ್ಲಿ.
ಹಾಂ
ನಮ್ಮ ಗ್ರೇಟ್ ಅಪ್ಲೈ ಮಿಸ್ಟರ್ ಸುಬ್ಬಯ್ಯ ಶೆಟ್ಟಿ ಸರ್ ಅವರು ನಡೆಸ್ಕೊಟ್ಟಿದ್ದಾರೆ. ಸೊ ಅದು ಈ ಒಂದು ಕ್ಯಾಂಪ್ ಎಷ್ಟು ಚಲೋ ನಡೀತು, ಅದೇ ಥರ ಅಡುಗೆನೂ ಕೂಡ ತುಂಬಾ ಚೆನ್ನಾಗಿತ್ತು.
ಹಾಂ ಅಷ್ಟೇ ಚೆನ್ನಾಗಿ. ಹಾಂ, ತುಂಬ ಚೆನ್ನಾಗಿ.
ನಿಮಗೆ ತುಂಬಾ ಧನ್ಯವಾದಗಳು.
ಹಾಂ ಸರ್.
ಯಾಕಂದ್ರೆ ಇವತ್ತು ಟೇಸ್ಟ್ ಬರ್ಲಿಕ್ಕೆ ಕಾರಣ ಏನು?
Oil sir.
ತೋರಿಸಿ, ಯಾವ ಸರ್?
ಇದು ಆಯಿಲ್.
ಓಕೆ, ಇದು okay, Vestige company rice bran oil.
ಹಾಂ ಹಾಂ, Vestige company oil, Rice
Sir, ಮುಂಚೆ ಮಾಡಿದಿರೋ ಆಯಿಲ್ಗೂ ಅಡುಗೆಗೂ ಈ ಎಣ್ಣೆಗೂ ವ್ಯತ್ಯಾಸ ನಿಮ್ಗೆ ಅಡುಗೆ ಮಾಡಿದ್ರಲ್ಲ ಭಟ್ರಲ್ಲಿ ನಿಮ್ಗೆ ಏನು ಅನ್ಸುತ್ತೆ ವ್ಯತ್ಯಾಸ?
ಹಾಂ ಸರ್. ಇದು ವ್ಯತ್ಯಾಸ ಅಂದ್ರೆ ಇದಕ್ಕೆ ನಾವು ಬೇರೆದು ಹಾಕ್ಕೊಂಡು 5 ಲೀಟ್ರ್ ಹಾಕಿದರೆ ಅದು ಅಷ್ಟೊಂದು ಟೇಸ್ಟು ಬರೋಲ್ಲ, ಅದು ಎಣ್ಣೆನೂ ಸುರಿಕೆ ಖಾಲಿ ಹೋಗ್ತದೆ.
ಹಾಂ ಹಾಂ ಹಾಂ
ಅದು ಇದು ಬರೀ 2 ಲೀಟ್ರ್ ಇದೆಯಲ್ಲ, ಇದು ಹಾಕಿದರೆ ಎಣ್ಣೆ ಅಡುಗೆನೂ ಟೇಸ್ಟ್ ಆಗುತ್ತೆ ಮತ್ತು ಎಣ್ಣೆ ಉಳಿಯುತ್ತದೆ.
ಸೂಪರ್ ಸರ್. ಯಾಕಂದ್ರೆ ಇವತ್ತು ಹೆಲ್ತು ಸಿಗುತ್ತೆ.
ಹಾಂ, ಹೆಲ್ತು ಸಿಗುತ್ತೆ ಸರ್.
ಈ ಎಣ್ಣೆ ಏನಪ್ಪಾ ವಿಶೇಷ ಅಂದ್ರೆ ಅಕ್ಕಿ ತೌಡು, ಅಕ್ಕಿ ತೌಡಿಂದ ಎಕ್ಸ್ಟ್ರಾಕ್ಟ್ ಮಾಡಿ ಆಯಿಲ್ ಮಾಡಿದರೆ ನಾನ್ ಗ್ರೇಸಿ, ಅಂಟು ಬರಲ್ಲ.
ಬಸ್ಲಿಂಗಯ್ಯ ಸರ.
ಸೊ ಈ ಒಂದು ಆಯಿಲ್ ಏನಪ್ಪಾ ಅಂದ್ರೆ ಹೊರಗಡೆ ಚಪಾತಿ ಮಿಕ್ಸ್ ಮಾಡಿ ಆಯಿಲ್ ನಾವು ಚಪಾತಿ ಮಾಡಿದಾಗ ಅಡುಗೆ ಮಾಡಿದಾಗ ಅಂಟು ಬರುತ್ತೆ. ಯಾಕಂದ್ರೆ ಅದು ಜಾಸ್ತಿ ಕೊಲೆಸ್ಟ್ರಾಲ್. ಸೊ ದೇಹಕ್ಕೆ ಒಳ್ಳೇದಲ್ಲ, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ. ಬಟ್ ಇದು ನಾನ್ ಗ್ರೇಸಿ, ಅಂಟು ಬರಲ್ಲ, ತೆಳುವಿರುತ್ತೆ. ನೀವು ಹೊರಗಡೆ ಎಣ್ಣೆನ 1 ಲೀಟ್ರ್ ಬಳಸೋ ಜಾಗದಲ್ಲಿ ಜಸ್ಟ್ ಅರ್ಧ ಲೀಟ್ರು ಇದು ಕೆಲಸ ಮಾಡುತ್ತೆ. ಜೊತೆಗೆ ಹಾರ್ಟ್ ಪ್ರಾಬ್ಲಮ್ ಬರಲ್ಲ, ಹೆಲ್ತ್ ಚೆನ್ನಾಗಿರುತ್ತೆ. ಸೊ ಯಾಕೆ ಖುಷಿ ಪಟ್ಟು ಹೇಳ್ತಾ ಅಂದ್ರೆ ನಾವ್ ಹೇಳ್ತಾ ಇದೀವಿ, ಭಟ್ರು ಹೇಳ್ತಾರೆ ಆಯಿಲ್ ಇದು ತುಂಬಾ ಚೆನ್ನಾಗಿ, ವೆಸ್ಟೀಜ್ ಕಂಪ್ನಿ ರೈಸ್ ಆಯಿಲ್ ತುಂಬಾ ಚೆನ್ನಾಗಿದೆ ಅಂತ ಅವ್ರು ಹೇಳಿದ್ರು. ರುಚಿ ಬಂತು. ಅಡಿಗೆ ಹೇಗಿತ್ತು? ಅಡಿಗೆ ಹೇಗಿತ್ತು? ನಮ್ಮೆಲ್ಲರ ಕಡೆ ಎಂಟೈರ್ ಟೀಮ್ ಇಂದ ಧನ್ಯವಾದಗಳು ಭಟ್ರಿಗೆ. Thank you sir, thank you so much.